ಎಲ್ಲರಿಗೂ ಸ್ವಾಗತ. 2024ನೇ ಸಾಲಿನಲ್ಲಿ KCET ಅರ್ಜಿಗಳನ್ನ ನಾವು ಈಗ ಬಿಡುಗಡೆ ಮಾಡ್ತೀವಿ ಜನವರಿ 10 ಅಥವಾ 15ರ ಒಳಗಡೆ. ಮೊದಲು ಏನಾಗ್ತಾ ಇತ್ತು, ಎಲ್ಲ ಹುಡುಗರು ಯಾರು CET ಪರೀಕ್ಷೆ ಬರೀತಾರೆ ಅವ್ರು ಮಾತ್ರ ಈ ಅರ್ಜಿಗಳನ್ನ ತುಂಬಿಸ್ತಿದ್ರು. ಜೊತೆಗೆ ಮೆಡಿಕಲ್ ಸೀಟ್ ಹಂಚಿಕೆಗಾಗಿ ನೀಟ್ ರಿಸಲ್ಟ್ಸ್ ಬಂದ ಮೇಲೆ ಇನ್ನೊಮ್ಮೆ ಅವರ ಹೊಸದಾಗಿ ನೀಟ್ ಕೌನ್ಸಿಲಿಂಗ್ಗೆ ಅಂತ ಅರ್ಜಿ ಸಲ್ಲಿಸ್ತಿದ್ರು. ಆದ್ರೆ ಈ ಬಾರಿ ಕಾಮನ್ ಅಪ್ಲಿಕೇಶನ್ ಇರುತ್ತೆ. ಕಾಮನ್ ಅಪ್ಲಿಕೇಶನ್ ಅಂದ್ರೆ ಸೀಟ್ ಅಲಾಟ್ಮೆಂಟ್ಗೆ ಅಂತ ಇನ್ನೊಮ್ಮೆ ಬಂದು ನೀವು ಮೆಡಿಕಲ್ ಸೀಟ್ ಅಲಾಟ್ಮೆಂಟ್ಗೆ ಅಂತ ಅಪ್ಲಿಕೇಶನ್ ಹಾಕೋ ಅವಶ್ಯಕತೆ ಇಲ್ಲ KEA. Once for all ಇದೇ ಅರ್ಜಿಯನ್ನ ಎಲ್ಲಾ ಹುಡುಗರು ಫಿಲ್ ಮಾಡ್ಬೇಕು. ಜೊತೆಗೆ ಇದು ಈ ಅಪ್ಲಿಕೇಶನ್ ಕಮ್ ವೆರಿಫಿಕೇಶನ್ ಮೋಡ್ ನಲ್ಲಿ ಇರುತ್ತೆ. ಅಂದ್ರೆ ಇನ್ನೊಮ್ಮೆ ವೆರಿಫಿಕೇಶನ್ಗೋಸ್ಕರ KEAಗೆ ಬರೋ ಅವಶ್ಯಕತೆ ಇಲ್ಲ. ಏನು ಡೀಟೇಲ್ಸ್ ಅರ್ಜಿಯಲ್ಲಿ ನೀವು ಭರ್ತಿ ಮಾಡ್ತೀರಾ ಅದ್ರ ಮೇಲೆನೆ ವೆರಿಫಿಕೇಶನ್ ಸ್ಲಿಪ್ ಜನರೇಟ್ ಆಗತ್ತೆ. ಸೊ ಎಲ್ಲ ಗಮನಿಸಿ, ಇಂಜಿನಿಯರಿಂಗ್ ಮತ್ತು ಮೆಡಿಕಲ್ಗೆ ಕಾಮನ್ ಆಗಿರುವಂತ ಅಪ್ಲಿಕೇಶನ್ ಇದು. ಹಾಗಿದ್ರೆ ಮೆಡಿಕಲ್ಗೆ ನಾವು ಬೇರೆ NTA ಏನು ಅರ್ಜಿ ಕರೀತಾರೆ ಅದನ್ನ ಭರ್ತಿ ಮಾಡಿ NTA conduct ಮಾಡುವಂತ ನೀಟ್ ಎಕ್ಸಾಮ್ ಬರಿಬಾರ್ದ ಅಂದ್ರೆ ಖಂಡಿತ ಬರಿಬೇಕು. NTA ಅವರು ರಿಲೀಸ್ ಮಾಡೋ ಅಪ್ಲಿಕೇಶನ್ ನ ನೀವು ಫಿಲ್ ಮಾಡಿ ನೀಟ್ ಎಕ್ಸಾಮ್ ನ ಕೂಡ ಬರಿಬೇಕು. ಆದ್ರೆ ಸೀಟ್ ಅಲಾಟ್ಮೆಂಟ್ಗೆ ಎಕ್ಸಾಮ್ ರಿಸಲ್ಟ್ಸ್ ಆದ್ಮೇಲೆ ಏನ್ ಇನ್ನೊಮ್ಮೆ ಅಪ್ಲಿಕೇಶನ್ ಹಾಕ್ತಾ ಇದ್ರಿ ಅದು ಇನ್ನು ಮುಂದೆ ಇರೋದಿಲ್ಲ, ಅದು ಈಗ್ಲೇನೆ ಹಾಕ್ಬೇಕಿರತ್ತೆ. ಎಕ್ಸಾಮ್ ರಿಸಲ್ಟ್ಸ್ ಬಂದ್ಮೇಲೆ ನಾವು ಒಂದು ಚಿಕ್ಕ ಇಂಟರ್ಫೇಸ್ ಕೊಡ್ತೀವಿ, ಅದ್ರಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಮತ್ತು ನೀಟ್ ನಲ್ಲಿ ಏನ್ ಸ್ಕೋರ್ ಮಾಡಿದೀರಾ ಅದನ್ನ ನೀವು ಭರ್ತಿ ಮಾಡ್ಬೇಕು. ಬಟ್ ಅಪ್ಲಿಕೇಶನ್ ಈಗ್ಲೇನೆ ಹಾಕ್ಬೇಕಿರತ್ತೆ.